ದಾವಣಗೆರೆ ಜಿಲ್ಲೆಯ 5 ವರ್ಷದ ಬಾಲಕಿಯ ಬಾಲ ಪ್ರತಿಭೆಗೆ ರಾಜ್ಯ ಪ್ರಶಸ್ತಿ ಲಭಿಸಿದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಉಡುಪಿ ಜಿಲ್ಲೆ, ಇನ್ವೆಂಚರ್ ಫೌಂಡೇಶನ್ ಮಂಗಳೂರು, ಸೃಷ್ಟಿ ಫೌಂಡೇಶನ್ ಕಟಪಾಡಿ, ಪ್ರಥಮ್ ಮ್ಯಾಜಿಕಲ್ ವರ್ಲ್ಡ್ ಕಟಪಾಡಿ ಇವರ ಸಂಯುಕ್ತಾಶ್ರಯದಲ್ಲಿ ಕರ್ನಾಟಕ ಸುವರ್ಣ ಮಹೋತ್ಸವ ಅಂಗವಾಗಿ ದಿನಾಂಕ 31-12-2023ರಂದು ಕಟಪಾಡಿ ಎಸ್ವಿಎಸ್ ಬಯಲು ರಂಗಮಂಟಪದಲ್ಲಿ ಆಯೋಜಿಸಲಾಗಿದ್ದ ರಾಜ್ಯಮಟ್ಟದ ಮಕ್ಕಳ ಕರ್ನಾಟಕ ರಾಜ್ಯೋತ್ಸವ ಬಾಲ ಪ್ರಶಸ್ತಿ ನೀಡಿ ಸನ್ಮಾನ ಮಾಡಿ ಗೌರವಿಸಿದ್ದಾರೆ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಜಿ ಬೇವಿನಹಳ್ಳಿಯ ಗ್ರಾಮದ ಅಂಗನವಾಡಿ ಸಿ ಕೇಂದ್ರದ ಪುಟ್ಟ ಬಾಲಕಿ ಅನ್ವಿತಾ ವಿಶೇಷತೆ ಏನೆಂದರೆ ತಮ್ಮ ಎರಡು ಕೈಯಲ್ಲೂ ಒಟ್ಟಿಗೆ ಬರೆಯುತ್ತಾರೆ. ರಾಜ್ಯ ಸರ್ಕಾರ ದಿನಾಚರಣೆಗಳ ಕುರಿತ ಭಾಷಣ, ಕಲೆ, ಚಿತ್ರಕಲೆ ಬಗ್ಗೆ ಹೆಚ್ಚಿನ ಅರಿವಿದೆ. ಭರತನಾಟ್ಯ, ಭಗವದ್ಗೀತೆ ಶ್ಲೋಕಗಳು, ಹನುಮಾನ್ ಚಾಲೀಸ, ವಿಷ್ಣು ಸಹಸ್ರನಾಮವನ್ನ ಪಠಿಸ್ತಾಳೆ. ಭಂಗಿಗಳ ಅರಿವಿದೆ. ಕನ್ನಡ, ಇಂಗ್ಲಿಷ್, ಹಿಂದಿ ವರ್ಣಮಾಲೆ, 100ಕ್ಕಿಂತ ಹೆಚ್ಚು ರೋಮನ್ ಸಂಖ್ಯೆಗಳನ್ನ ನೋಡದೇ ಹೇಳುತ್ತಾಳೆ ಮತ್ತು ಬರೆಯುತ್ತಾಳೆ. ತನ್ನ ಮಗಳ ಸಾಧನೆಯಿಂದ ತಂದೆ ನಟರಾಜ, ತಾಯಿ ಸುಮಾ, ಅಂಗನವಾಡಿ ಶಿಕ್ಷಕಿ ಅಂಬಿಕಾ, ಗ್ರಾಮದ ಹಿರಿಯರು, ತಾಲೂಕಿನ ಅಧಿಕಾರಿಗಳು ಸಂತೋಷ ವ್ಯಕ್ತಪಡಿಸಿದ್ರು. ಈ ಬಾಲಕಿಗೆ ಹೆಚ್ಚಿನ ಪ್ರೋತ್ಸಾಹ ಸಿಕ್ಕಿದ್ರೆ ವಿಶ್ವದಲ್ಲಿ ಭಾರತದ ಹೆಸರನ್ನ ಹೆಚ್ಚಿಸುತ್ತಾಳೆ, ಗೌರವಿಸುತ್ತಾಳೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಪ್ರತಿಭಾವಂತ ಮಕ್ಕಳಿಗೆ ವಿಶೇಷ ಪ್ರೋತ್ಸಾಹ ಮತ್ತು ಪ್ಯಾಕೇಜ್ ಅನ್ನ ನೀಡಬೇಕು ಅಂತ ಹರಿಹರ ತಾಲೂಕಿನ ಜನತೆ ಆಗ್ರಹಿಸಿದ್ದಾರೆ. ವರದಿ ಸೈಯದ್ ಶಮೀರ್, AB news Kannada, Harihara.
Suma.
Suma ಅಂತ. ನಿಮ್ಮ ಎಷ್ಟನೇ ಪುತ್ರಿಯವರು?
First sir.
ಪ್ರಥಮ ಪುತ್ರಿಯವರು. ಓಕೆ. ಏನು ಈ ಸಣ್ಣ ವಯಸ್ಸಿನೆಲ್ಲ ನಿಮ್ಮ ಮಗಳ ಸಾಧನೆ ನೋಡಿ ನಿಮಗೆ ಏನು ಅನಿಸುತ್ತೆ?
ತುಂಬ ಖುಷಿ ಆಗ್ತಿದೆ ಸರ್. ಬಟ್ ಕೆಲವೊಂದು ಅವಳಲ್ಲಿರುವಂಥ ಪ್ರತಿಭೆಗಳು ನಮಗೆ ಅಷ್ಟೊಂದು ಗಮನಕ್ಕೆ ಬಂದಿರಲಿಲ್ಲ. ನಾವು ಏನಾದರೂ ಅವಳು ಲೆಫ್ಟ್ ಹ್ಯಾಂಡ್ ಯೂಸ್ ಮಾಡ್ತಾ ಇದ್ಲು ಅಂದರೆ ತುಂಬ ಅವಾಯ್ಡ್ ಮಾಡ್ತಿದ್ವಿ. ಬಟ್ ಅವ್ರ ಮ್ಯಾಮ್ನೇ ಅದನ್ನು ಹೊರಗೆ ತಂದ್ರು ಅಂತ ಹೇಳಲಿಕ್ಕೆ ನಮ್ಗೆ ತುಂಬ ಖುಷಿ ಆಗುತ್ತೆ. ಎರಡು ಕೈಲೂ ಬರೀತಾಳೆ ಅವಳು, ಅದನ್ನು ಹೆಚ್ಚು ನೀವು ಗಮನ ಹರಿಸ್ರಿ ಅಂತ ಅವರೇ ನಮಗೆ ಇನ್ಫಾರ್ಮ್ ಮಾಡಿದ್ದು. ನಾವು ಅವತ್ತಿಂದ ಪ್ರಾಕ್ಟೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಅದರಲ್ಲಿ ಅವಳು ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲಲ್ಲೆಲ್ಲ ಪ್ರೈಸಸ್ ತಗೊಂಡ್ಲು. ಅದೇ ನೆಕ್ಸ್ಟ್ ಈ ಸ್ಟೇಟ್ ಲೆವೆಲಿಗೂ ಸಹ ಆಯ್ಕೆ ಆಗೋಕ್ಕೆ ಕಾರಣ ಆಯಿತು ಸರ್.